ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನನ್ನ ಚಾನಲ್ನ ಪ್ರಮುಖ ಉದ್ದೇಶ ಅಂತ ಹೇಳಿದ್ರೆ, ಯಾರು ಜನತೆಗೆ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಅವಶ್ಯಕತೆ ಇದೆ, ಅವರಿಗೆ ಅರಿವು ಮತ್ತು ಜ್ಞಾನವನ್ನು ನೀಡೋದಕ್ಕೋಸ್ಕರ ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ನಿರಂತರವಾಗಿ ವೀಕ್ಷಣೆ ಮಾಡ್ತಾಯಿರಿ ಮತ್ತು ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನನ ನೀವು ಸಹ ಪಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡೋದ್ರಿಂದ ಅವ್ರಿಗೂ ಸಹ ಅರಿವು ಮತ್ತು ಜ್ಞಾನವನ್ನು ತುಂಬಿಸಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಪ್ರಮುಖವಾದ ಟಾಪಿಕ್ ಬಂದ್ಬಿಡ್ತೀನಿ, ಹೆಚ್ಚಿಗೆ ಮಾತಾಡೋದಿಲ್ಲ. ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ ಇವತ್ತಿನದು GPA, general power of attorney. GPA ಅಂದ್ರೇನು, ಅದರ ಉದ್ದೇಶ ಏನು, ಅದರಿಂದ ಏನು ಅನುಕೂಲ ಇದೆ, ಅನಾನುಕೂಲ ಇದೆ, ಯಾರು GPA ಮಾಡ್ಬೋದು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಬೇಕು ಅಂತ ನಾನು ಈ ದಿನ ವಿಡಿಯೋ ಮಾಡ್ತಾ ಇದ್ದೀನಿ. GPA ಅಂದರೆ general power of attorney. SGPA ಅಂತ ಇನ್ನೊಂದು ಸಹ ಇದೆ, ಅದಂದರೆ special general power of attorney. ಇದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿ ಈ ದಿನ ಕೊಡಬೇಕು ಅಂತ ಮಾಡ್ತಾ ಇದ್ದೀನಿ. ಮೊದಲಿಗೆ ಸ್ನೇಹಿತರೆ, GPA ಅಂದ್ರೇನು, ಯಾರ್ಯಾರು GPA ಮಾಡ್ಬೋದು, ಯಾರಿಗೋಸ್ಕರ ಮಾಡ್ಬೋದು, ಯಾವ ಉದ್ದೇಶಕ್ಕೋಸ್ಕರ ಮಾಡ್ಬೋದು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಒಂದು ಕಾರ್ಯವನ್ನು ಮಾಡೋಕ್ಕೋಸ್ಕರ ನನ್ನಿಂದ ಏನೋ ಅವರಿಂದ ಒಂದು ಕಾರ್ಯನ ಮಾಡೋಕ್ಕಾಗ್ತಾ ಇಲ್ಲ, ಹಾಗಾಗಿ ನನ್ನ ಬದಲು ನನ್ನ ಅಧಿಕಾರವನ್ನು, ಹಕ್ಕನ್ನು ಕೊಟ್ಟಿರಲ್ಲ, ಅಧಿಕಾರವನ್ನು ಕೊಟ್ಟು ನಾನು ಕೆಲಸ ಮಾಡ್ದಂಗೆ ನೀನು ಕೆಲಸ ಮಾಡಿ, ನನ್ನ ಬದಲು ನೀನು ಕೆಲಸ ಮಾಡಪ್ಪ ಅಂತೇಳಿ ಒಂದು ಅಧಿಕಾರನ ಕೊಟ್ಟಿರ್ಬೋದು. ಎಕ್ಸಾಂಪಲು, ನಾನು ಇದನ್ನು ಯಾರೋ ಒಬ್ರಿಗೆ ಮಾರಬೇಕು ಅಂದ್ಕೊಳ್ಳಿ, ನನಗೆ ಮಾರೋಕ್ಕಾಗ್ತಾಯಿಲ್ಲ, ನನಗೆ ಬೇರೆ ಕೆಲಸ ಇರೋದು ಮಾರೋಕ್ಕಾಗ್ತಾಯಿಲ್ಲ, ಹಾಗಾಗಿ ಇನ್ನೊಬ್ಬ ವ್ಯಕ್ತಿ ತಗೋಪ್ಪ ಇದನ್ನು ಮಾರ್ಬಿಡು ಅಂತ ಕೊಡೋದು. ಆ ವ್ಯಕ್ತಿನ ಮಾರ್ಬಿಟ್ಟು ಇದರಲ್ಲಿ ಸಂಪೂರ್ಣವಾದ ಅಧಿಕಾರವನ್ನು ಇವನಿಗೆ ಹಸ್ತಾಂತರ ಮಾಡಿರ್ತಾರೆ. ಯಾರು ನನ್ನಲ್ಲಿ ಏನು ಅಧಿಕಾರ ಇರುತ್ತೆ ಆ ಅಧಿಕಾರನ ಸಂಪೂರ್ಣವಾಗಿ ಅವನ ಹಸ್ತಾಂತರ ಮಾಡಿ ಅದನ್ನು ಸೇಲ್ ಮಾಡುವಂತಹ ಅಥವಾ ಅಂದರೆ ಅದು ಸಂಬಂಧಪಟ್ಟಂತೆ ಏನೇ ವ್ಯವಹಾರ ಇದ್ರೂ ಸಹ ಮಾಡುವಂತಹ ಅಧಿಕಾರ ಕೊಡೋದನ್ನು ನಾವು GPA ಅಂತ ಹೇಳ್ಬೋದು, ಜನರಲ್ ಪವರ್ ಆಫ್ ಅಟಾರ್ನಿ. ಈ GPA ಮಾಡಬೇಕಾದ್ರೆ ಏನೇನೆಲ್ಲ ಇರಬೇಕು ಅಂತ ಸ್ನೇಹಿತರೆ, ಯಾರು ಯಾರಿಗೆ ಮಾಡ್ಬೋದು ಅಂತ ಹೇಳಿದ್ರೆ, ಎಕ್ಸಾಂಪಲ್ GPAಗಳನ್ನ ಯಾರೋ ಒಬ್ಬ ರಿಯಲ್ ಎಸ್ಟೇಟ್ ಅವ್ರಿಗೆ ಮಾಡಿಕೊಡ್ಬೋದು, ಅಥವಾ ಕಂಪ್ನಿಗೆ ಕೊಡ್ಬೋದು, ಅಥವಾ ತಂದೆ ಮಗನಿಗೆ ಕೊಡ್ಬೋದು, ಹೆಂಡತಿ ಗಂಡನಿಗೆ ಕೊಡ್ಬೋದು, ಯಾರು ಯಾರಿಗೆ ಬೇಕಾದ್ರೂ GPAನ ಬರ್ಕೊಡ್ಬೋದು. GPA ಕೊಡೋದ್ರಿಂದ ನನ್ನ ವಾಸ್ತವಿಕವಾಗಿ ನಾನು ಇಲ್ಲ ಇಲ್ಲ ಅಂದರೂ ಸಹ, ಇಲ್ಲಿ ಪ್ರಸ್ತುತ ನಾನು ಇಲ್ಲ ಅಂತ ಹೇಳಿದ್ರು ಸಹ ನನ್ನ ಪರವಾಗಿ ನನ್ನ ಕೆಲಸವನ್ನು ನೀನು ಮಾಡಪ್ಪ ಅಂತ ಹೇಳಿ ಒಂದು GPAನ ಕೊಡ್ತಾರೆ. GPAನ ಯಾರ್ಯಾರು ಕೊಡ್ಬೋದು ಅಂತಂದರೆ, ಯಾರೂ ಒಂದು ಅನ್ಸೌಂಡ್ ಮೈಂಡ್ ಆಗಿರಲ್ಲ, ಯಾರೋ ಬುದ್ಧಿ ಭ್ರಮಣೆ ಹೊಂದಿರಲ್ವೋ ಅಂಥವ್ರಿಂದ GPA ಬರ್ಸ್ಕೋಬೋದು. ಅಥವಾ ಯಾರು ಮೈನರ್ ಆಗಿರಲ್ವೋ, 18 ವರ್ಷಕ್ಕಿಂತ ಮೇಲ್ಪಟ್ಟಿರ್ತಾರೋ ಸಹ ಅವರಿಂದ GPA ಮಾಡಿಸ್ಕೋಬೋದು. ಮತ್ತು ಯಾರು ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಕಾನೂನುಬದ್ಧವಾಗಿ, ಕಾನೂನು ವಿರುದ್ಧವಾಗಿ ಅಲ್ಲ, ಕಾನೂನುಬದ್ಧವಾಗಿ ಒಂದು ಉದ್ದೇಶಕ್ಕೋಸ್ಕರ ಸಹ GPAನ ಮಾಡ್ಬೋದು. ಅದು ಬಿಟ್ಟರೆ ಒಂದು ಆಗುವಂಥ ಕೆಲಸಕ್ಕೆ ಒಂದು GPA ಮಾಡೋದು. ಎಕ್ಸಾಂಪಲ್, ಯಾರೋ ಒಬ್ಬನ ಕೊಲೆ ಮಾಡ್ಬಿಡಪ್ಪ ಅಂದ್ರೆ GPA ಕೊಟ್ಬಿಟ್ಟು ಕೊಲೆ ಮಾಡ್ಸೋಕ್ಕಾಗಲ್ಲ, ಅದೆಲ್ಲ ಅದು ಕಾನೂನಿನ ವಿರುದ್ಧವಾಗಿರುತ್ತೆ. ಹಾಗಾಗಿ ಕಾನೂನುಬದ್ಧವಾಗಿ ಏನೆಲ್ಲ ಕೆಲಸ ಮಾಡೋದು ಅದನ್ನು ಮಾಡೋಕ್ಕೋಸ್ಕರ ಒಂದು GPAನ ತಗೋಬೋದು. Indian Contract Act 72 ಸೆಕ್ಷನ್ 24ರಲ್ಲಿ ಏನೇನು ಹೇಳುತ್ತೋ ಅದೆಲ್ಲ ಸಹ ಈ GPAನ ಒಳಗೊಂಡಿರುತ್ತದೆ. ಅದ್ರ ಪ್ರಕಾರವಾಗಿ ಒಂದು GPA ಯಾವುದೇ ಒಂದು ಅಗ್ರಿಮೆಂಟ್ ಮಾಡ್ಕೋಬೇಕಾದ್ರೂ ಇದು ಅದರ ಅನ್ವಯನೇ ಮಾಡ್ಕೋಬೇಕು. ಅದ್ರ ವಿರುದ್ಧವಾಗಿ ಯಾವುದೇ ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ರು ಅದು ಶೂನ್ಯವಾಗುತ್ತೆ. ಇನ್ನೊಂದು ಸ್ನೇಹಿತರೆ, GPAನ ರಿಜಿಸ್ಟರ್ GPA ಮಾಡಿಸ್ಕೋಬೇಕಾ ಅಥವಾ ನೋಟ್ರಿ ಮೂಲಕ GPA ಮಾಡಿದ್ರು ಆಗುತ್ತಾ ಅಂತ ಡೌಟ್ಸ್ ಬರ್ಬೋದು. ಎಕ್ಸಾಂಪಲ್ ಸ್ನೇಹಿತರೆ, ಒಂದು GPAನ ಆಲ್ಮೋಸ್ಟ್ ನೋಟ್ರಿಲೂ ಮಾಡ್ಕೋತಾರೆ. ಆದರೆ ನೀವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಮಾಡ್ಕೊಳ್ಳೋದು ಬೆಸ್ಟು GPA ಮಾಡೋದ್ರಿಂದ. ಯಾಕಂದ್ರೆ ನಿಮ್ಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಏನೇ ಇದ್ರೂ ಒಂದು ಡಾಟಾ ಎಂಟ್ರಿ ಸಿಕ್ಬಿಡುತ್ತೆ. ECಲಿ ನಿಮ್ದು ಏನು GPA ಆಗಿದೆ ಅಥವಾ GPA ಮಾಡಿ ಏನಾರು ಮಾಡಿದರೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಸಿಕ್ಬಿಡುತ್ತೆ. ಹಾಗಾಗಿ ನಾನು ಪ್ರಿಫರ್ ಮಾಡೋದು ಅಂತ ಹೇಳಿದ್ರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ GPA ಮಾಡ್ಕೊಳ್ಳಿ. ಸಬ್ ರಿಜಿಸ್ಟರ್ ಆಫೀಸಲ್ಲಿ GPA ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಎಲ್ಲ ರೀತಿಯೂ ಅನುಕೂಲ ಇರುತ್ತೆ. ಏನೇ ಒಂದು ಟ್ರಾನ್ಸಾಕ್ಷನ್ ಪ್ರಾಪರ್ಟಿ ಮೇಲೆ ಅಥವಾ ಇನ್ನೂ ಏನೋ ಆದರೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ನಿಮಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಸಿಕ್ಬಿಡುತ್ತೆ. ಹಾಗಾಗಿ ನೀವು ಸಬ್ ರಿಜಿಸ್ಟರ್ ಆಫೀಸಲ್ಲಿ GPA ಮಾಡ್ಕೊಳ್ಳೋದು ಉತ್ತಮ. ಈ GPA ಯಾವಾಗ ಎಂಡ್ ಆಗ್ಬೋದು ಅಂತ ನಿಮ್ಗೆ ಡೌಟ್ ಬರ್ಬೋದು. ಒಂದು GPA ಕೊಟ್ಬಿಡ್ತೀನಿ, ಅದನ್ನು ಲೈಫ್ ಟೈಮ್ ಇದ್ಬಿಡುತ್ತಾ ಅಂತೆಲ್ಲ ನಿಮ್ಗೆ ಡೌಟ್ಸ್ ಬರ್ಬೋದು. ಒಂದು GPAನು ಸಹ ಒಂದು ಎಂಡ್ ಆಗುತ್ತೆ. ಯಾವಾಗ ಅಂತ ಹೇಳಿದ್ರೆ, ಒಂದು ವೇಳೆ GPA ಮಾಡಿಕೊಟ್ಟ ವ್ಯಕ್ತಿ ಒಂದು ಮರಣ ಹೊಂದಿದ್ರೆ ಆ GPA ಏನು ಮಾಡ್ಕೊಂಡಿರ್ತಾರೋ ಅದು ರದ್ದಾಗುತ್ತೆ. ಒಂದು ವೇಳೆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು GPA ಮಾಡಿದರೆ ಅದು ಕಂಪ್ಲೀಟ್ ಆದಮೇಲೆ ಅದು ರದ್ದಾಗುತ್ತೆ. ನಂತರ ನೀವು ಒಬ್ಬರು GPA ಮಾಡಿಕೊಟ್ಟಿದ್ರೆ ಅದನ್ನು ಸಹ ರದ್ದತಿ ಮಾಡ್ಕೋಬೇಕು, ಕ್ಯಾನ್ಸಲೇಷನ್ ಮಾಡ್ಕೋಬೇಕು. ಸಬ್ ರಿಜಿಸ್ಟರ್ ಆಫೀಸಲ್ಲಿ GPA ಮಾಡ್ಕೊಂಡಿದ್ರೆ ಅದನ್ನು ಅವರು ಯಾರಿಗೆ GPA ಮಾಡಿದಿರೋ ಅವರ ವಿರುದ್ಧ ನೀವು ಅದನ್ನು ಕ್ಯಾನ್ಸಲೇಷನ್ ಮಾಡ್ಕೋಬೇಕು. ನಾನು GPA ಕೊಟ್ಟಿದ್ದೆ ಇಷ್ಟು ದಿನ, ಇಷ್ಟು ದಿನ ನಾನು ಕೆಲಸ ಮಾಡ್ಕೊಂಡಿದ್ದರೆ ನನಗೆ ಇಷ್ಟು ದಿನ ಕೆಲಸ ಮಾಡಿಕೊಟ್ರೆ ಸಾಕು, ಇನ್ನು ಮುಂದೆ ನಾನೇ ಆ ವ್ಯವಹಾರಗಳನ್ನ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅದನ್ನು ಕ್ಯಾನ್ಸಲೇಷನ್ ರಿವೋಕ್ ಮಾಡ್ಕೋಬೇಕು. ಒಂದು ವೇಳೆ ಅದು ಅಡ್ವೊಕೇಟ್ ಮೂಲಕ, ನೋಟ್ರಿ ಅಡ್ವೊಕೇಟ್ ಮೂಲಕ ಏನಾದ್ರು GPAನ ಮಾಡಿದರೆ ಅಂಥ ಸಂದರ್ಭದಲ್ಲಿ ನೀವು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಕ್ಯಾನ್ಸಲೇಷನ್ ಮಾಡೋಕ್ಕಾಗಲ್ಲ. ನೀವು ಯಾರು ಒಬ್ಬ ವ್ಯಕ್ತಿಗೆ ಒಂದು GPAನ ಕೊಟ್ಟಿರ್ತಾರೋ ಆ ವ್ಯಕ್ತಿಗೆ ಒಂದು ಕಾನೂನಿನ ಬದ್ಧವಾಗಿ ಒಬ್ಬರು ಅಡ್ವೊಕೇಟನ್ನು ಭೇಟಿ ಮಾಡಿ ಲೀಗಲ್ ನೋಟಿಸನ್ನು ಕೊಡಬೇಕು. ನೋಡಿ, ನಾನು ಇಂಥ ದಿನ ಇಂಥ ದಿನವರೆಗೆ ನಿಮಗೆ GPA ಕೊಟ್ಟಿದ್ದೆ, ಈ ದಿನದವರೆಗೂ ನೀವು ನನ್ನ ಪರವಾಗಿ ಕೆಲಸ ಮಾಡಿರ್ತೀರಾ, ಇನ್ನು ಮುಂದೆ ನನ್ನ ಕೆಲಸನ ನಾನೇ ಮಾಡ್ಕೋತೀನಿ, ಈ GPAನ ನಾನು ಎಂಡ್ ಮಾಡ್ಕೋತಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಒಂದು ನೋಟಿಸನ್ನು ಕೊಡಬೇಕು. ಅಥವಾ ನೀವು ಒಂದು ಲೋಕಲ್ ಪೇಪರಲ್ಲಿ ಆ್ಯಡ್ ಸಹ ಕೊಡ್ಬೋದು. ಈ ಥರ ನಾನು GPA ಮಾಡಿದ್ದೆ, GPA ಕೊಟ್ಟಿದ್ದು ಮುಗೀತು, ಇನ್ನು ಮುಂದೆ ನಾನು GPA ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಆ್ಯಡ್ ಸಹ ಕೊಡ್ಬೋದು. ಇದಿಷ್ಟು GPA ಬಗ್ಗೆ ಕೊಟ್ಟಂಥ ಮಾಹಿತಿ. ಈ ವಿಡಿಯೋ ಸಂಪೂರ್ಣವಾಗಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ.